ಅಪ್ಪ, ಇದನ್ನು ಮಿಕ್ಸ್ ಮಾಡಬೇಡಿ, ಮಾಡ್ತೀರಾ?
ಇಲ್ಲ ಸರ್, ಇಲ್ಲ ಇಲ್ಲ, ಇದು ಬೇರೆ ಸರ್.
ಇದೇ ಬೇರೆ. ಈಗ ಬಿ ಜೆ ಪಿಯವ್ರು ಹೆಂಗೆ ಪರ್ಸನಲ್ ಅಂತ ಹೇಳೋಕ್ಕಾಗ್ತದೆ? Why they kept him in the B J P? B J ಪಿಲಿ ಪರ್ಸನಲ್ ಇದ್ದರೆ ಯಾಕೆ ಇಟ್ಕೊಳ್ಳೋಕೆ ಸಾಧ್ಯ? ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ? He's the former union minister, sitting member of the parliament. ಅವ್ರೇನು ಎಕ್ಸ್ಪೆಲ್ ಮಾಡಿದಾರಾ? ಏನು ಎಕ್ಸ್ಪೆಲ್ ಮಾಡಿದ್ದಿಲ್ಲ. ಅವರ ಚಿಂತನೆನ ಅವರ ಪಾರ್ಲಿಮೆಂಟ್ ಮೆಂಬರ್ ಮೇಲೆ ಮಾತಾಡ್ತಾರೆ. ಈಗ D K Shivakumar, D K ಸುರೇಶ್ರು ನಮ್ಮ ಟ್ಯಾಕ್ಸು, ನಮ್ಮ ಹಕ್ಕು, ನಮ್ಮ ತೆರಿಗೆ ಅಂತ ನಮ್ಗೆ ಆಗ್ತಾರೋ ಅನ್ಯಾಯದ ಬಗ್ಗೆ ಮಾತಾಡಿದ್ರೆ, ಪ್ರೈಮ್ ಮಿನಿಸ್ಟರ್ ಹಿಡಿದು ನಿರ್ಮಲಾ ಸೀತಾರಾಮನ್ ಯಾಕೆ ಮಾತಾಡಿದ್ರು? Why why they so ferocious? ನಮ್ಮ ಹಕ್ಕು ಕೇಳ್ದದ್ಕೇನೆ. ಇದಕ್ಕೆ ಯಾಕೆ ಮಾತಾಡ್ತಾ ಇಲ್ಲ ಪ್ರೈಮ್ ಮಿನಿಸ್ಟ್ರು? ಇದಕ್ಕೆ ಯಾಕೆ ಅವ್ರ ಪಾರ್ಟಿ ಲೀಡರ್ಗಳು ಮಾಡ್ತಾ ಇರ್ತಲ್ಲ? This is their inner voice of the B J P. Thank you. ಅಪ್ಪ, ಇದನ್ನು ಮಿಕ್ಸ್ ಮಾಡಬೇಡಿ, ಮಾಡ್ತೀರಾ?
ಇಲ್ಲ ಸರ್, ಇಲ್ಲ ಇಲ್ಲ, ಇದು ಬೇರೆ ಸರ್.
ಇದೇ ಬೇರೆ. ಈಗ ಬಿ ಜೆ ಪಿಯವ್ರು ಹೆಂಗೆ ಪರ್ಸನಲ್ ಅಂತ ಹೇಳೋಕ್ಕಾಗ್ತದೆ? Why they kept him in the B J P? B J ಪಿಲಿ ಪರ್ಸನಲ್ ಇದ್ದರೆ ಯಾಕೆ ಇಟ್ಕೊಳ್ಳೋಕೆ ಸಾಧ್ಯ? ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ? He's the former union minister, sitting member of the parliament. ಅವ್ರೇನು ಎಕ್ಸ್ಪೆಲ್ ಮಾಡಿದಾರಾ? ಏನು ಎಕ್ಸ್ಪೆಲ್ ಮಾಡಿದ್ದಿಲ್ಲ. ಅವರ ಚಿಂತನೆನ ಅವರ ಪಾರ್ಲಿಮೆಂಟ್ ಮೆಂಬರ್ ಮೇಲೆ ಮಾತಾಡ್ತಾರೆ. ಈಗ D K Shivakumar, D K ಸುರೇಶ್ರು ನಮ್ಮ ಟ್ಯಾಕ್ಸು, ನಮ್ಮ ಹಕ್ಕು, ನಮ್ಮ ತೆರಿಗೆ ಅಂತ ನಮ್ಗೆ ಆಗ್ತಾರೋ ಅನ್ಯಾಯದ ಬಗ್ಗೆ ಮಾತಾಡಿದ್ರೆ, ಪ್ರೈಮ್ ಮಿನಿಸ್ಟರ್ ಹಿಡಿದು ನಿರ್ಮಲಾ ಸೀತಾರಾಮನ್ ಯಾಕೆ ಮಾತಾಡಿದ್ರು? Why why they so ferocious? ನಮ್ಮ ಹಕ್ಕು ಕೇಳ್ದದ್ಕೇನೆ. ಇದಕ್ಕೆ ಯಾಕೆ ಮಾತಾಡ್ತಾ ಇಲ್ಲ ಪ್ರೈಮ್ ಮಿನಿಸ್ಟ್ರು? ಇದಕ್ಕೆ ಯಾಕೆ ಅವ್ರ ಪಾರ್ಟಿ ಲೀಡರ್ಗಳು ಮಾಡ್ತಾ ಇರ್ತಲ್ಲ? This is their inner voice of the B J P. Thank you.